ರಾಮನಗರ ಇಶ್ಯೂ ರಾಮನಗರ ಇಶ್ಯೂ ರಾಮನಗರದಲ್ಲಿ ಬನ್ನಿ ತಡರಾತ್ರಿ ರಾಮನಗರದಲ್ಲಿ ರಾಜಕಾರಣ ನಡೀತಾ ಇದೆ ಬಿಜೆಪಿ ರಾಜಕಾರಣ ಮಾಡೋರು ನಾವೇನ್ ಬೇಡ ಅಂತ ಹೇಳುದಿಲ್ಲ ಅವ್ರು ಏನ್ ಬೇಕಾದ್ರೂ ಮಾಡ್ಲಿ ಕುಮಾರಸ್ವಾಮಿ ಅವರನ್ನು ಅಸೆಂಬ್ಲಿ ಕೂಡ ಹಾಕೊಂಡಿದ್ದಾರೆ ಅಲ್ಲಿ ಹೋಮ್ ಮಿನಿಸ್ಟ್ ಇದ್ದಾರೆ ಕಾನೂನು ಬದ್ದಾಗೆ ಎಲ್ಲ ಅಧಿಕಾರಿಗಳು ಎಲ್ಲರಿಗೂ ರಕ್ಷಣೆ ಕೊಡಬೇಕು ಎಲ್ಲರಿಗೂ ಗೌರವ ಕೊಡಬೇಕು ಮಾಡಬೇಕು ಬಂದು ಕೂತ್ಕೊಂಡು ಮಾತಾಡಿದ್ರೆ ಏನ್ ಬೇಕಾದ್ರೂ ಮಾತನಾಡಿದೀವಿ ರಾಜಕಾರಣ ಮಾಡ್ತೀವಿ ಅಂದರೆ ರಾಜಕಾರಣ ಮಾಡ್ಕೊಂಡು ನಮ್ದೇನು ಇಲ್ಲ ಸುಪ್ರೀಂ ಕೋರ್ಟ್ ಜಡ್ಜ್ಗೆ ಬೈದಿದ್ದಾರೆ ಕಮೆಂಟ್ ಮಾಡಿದ್ದಾರೆ ನನಗೆ ವಿಚಾರ ಏನು ಗೊತ್ತಿಲ್ಲ ನನಗೆ ನನ್ನ ರಾತ್ರಿ ನೀವೇ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ರಿ ನಾನು ಇಂಟರ್ಫಿಯರ್ ಇಷ್ಟ ಇಲ್ಲ ಇಂಟರ್ಫಿಯರು ಆಗೋದಿಲ್ಲ ಅವ್ರು ಯಾರು ಬಂದು ಅವರ ನೋವು ಏನಾದ್ರು ಹೇಳ್ಕೊಂಡ್ರೆ ಅದಕ್ಕೆ ಏನಾದ್ರು ಪರಿಹಾರ ಕೊಡೋದಾದ್ರೆ ಕಾನೂನು ಚೌಕಟ್ಟಿನಲ್ಲಿ ಏನ್ ಪರಿಹಾರ ಕೊಡ್ಬೇಕು ಕೊಡೋಣ ನಮ್ಗೆ ಗಳ ಬಗ್ಗೆ ಗೌರವ ಇದೆ ಸಾರ್ವಜನಿಕರ ಬಗ್ಗೆ ಗೌರವ ಇದೆ ಅಧಿಕಾರಿಗಳ ಬಗ್ಗೆ ಗೌರವ ಇದೆ ಕೇರಳದಲ್ಲೇ ಆನೆಗೆ ಆನೆ ಕೊಂದಿದಕ್ಕೆ ಕರ್ನಾಟಕದಿಂದ ಪರಿಹಾರ ಕೊಟ್ಟಿದ್ದಾರೆ ಅಂತ ಎಲ್ಲ ಟ್ವೀಟ್ ಮಾಡಿದ್ರೆ ಸರ್ಕಾರದ ದುಡ್ಡು ವಾಪಸ್ ರಾಹುಲ್ ಗಾಂಧಿ ಅವರು ಹೇಳಿದ್ದು ಒಂದೇ ಕಾರಣಕ್ಕೆ ಏನಂತದ್ದು ಕೂಡ ಇದಾಗಿದೆ ನನಗಿನ್ನ ಮಾಹಿತಿ ಇಲ್ಲ ಮಾಹಿತಿ ಬಂದ ಅದೇನ್ ಸರ್ ತುಮಕೂರಲ್ಲಿ ಒಬ್ಬಟ್ಟು ತಿನ್ಸಿರಂತ ಸರ್ ತುಮಕೂರು ಎಂಎಲ್ಗಳ